ಸ್ನೇಹಿತರೆ ನಮಸ್ಕಾರ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಒಂದ್ ಕಾಲದಲ್ಲಿ ಎಂತೆಂಥವ್ರಿಗೂ ಸ್ಫೂರ್ತಿ ಆಗ್ತಿದ್ರು. ಮನೆಯಲ್ಲಿ ಹಿರಿಯ ಮಗ ಹೇಗಿರಬೇಕು ಅಥವಾ ಮನೆಯಲ್ಲಿ ಮಗ ಯಾವ ರೀತಿ ಇರಬೇಕು, ಜೊತೆಗೆ ಮನೆಯಲ್ಲಿ ಇರುವಂತಹ ಮಗ ಯಾವ ರೀತಿ ಮನೆಯವ್ರನ್ನ ಮತ್ತು ಇಡೀ ಸಮಾಜಕ್ಕೆ ದಾರಿದೀಪ ಆಗಿರಬೇಕು, ಜೊತೆಗೆ ಇಡೀ ಸಮಾಜವನ್ನ ಹೇಗೆ ಬದಲಾಯಿಸಬೇಕು, ಹೀಗೆ ವಿಭಿನ್ನವಾದಂಥ ಸಿನಿಮಾಗಳನ್ನು ಮಾಡ್ತಾ ಒಬ್ಬ ಲೀಡರ್ ಹೇಗಿರಬೇಕು ಹಾಗೆ ನಟಿಸ್ತಾ, ಜೊತೆಗೆ ತನ್ನ ಅಭಿನಯದ ಮೂಲಕ ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳನ್ನ ಸಂಪಾದನೆ ಮಾಡ್ತಾ ಸಾಕಷ್ಟು ಜನರ ಬದುಕನ್ನು ಬದಲಾಯಿಸಿದಂಥ ನಟ ಅಂತ ಹೇಳಿದ್ರೆ ಇದೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಆದರೆ ಇವತ್ತು ಇದೇ ದರ್ಶನ್ ಮಾಡಿದಂಥ ಒಂದೇ ಒಂದು ತಪ್ಪು, ಒಂದೇ ಒಂದು ಎಡವಟ್ಟು ಜೈಲು ಸೇರುವಂತೆ ಮಾಡಿದೆ. ಕೇವಲ ಜೈಲು ಸೇರೋದು ಮಾತ್ರವಲ್ಲ, ಇಡೀ ಸಮಾಜದಲ್ಲಿ ದರ್ಶನ್ ಅಂದ್ರೆ ಚೀ ತೂ ಅನ್ನೋ ರೀತಿಯಾಗಿದೆ ಪರಿಸ್ಥಿತಿ. ಆತನ ಅಭಿಮಾನಿಗಳು ಬಿಟ್ರೆ ಅದರಲ್ಲೂ ಕೂಡ ಸಾಕಷ್ಟು ಜನ ಹೋಗಿದ್ದಾರೆ. ಈಗ ದರ್ಶನ್ ಹೆಸರೇಳಲಿಕ್ಕೂ ಕೂಡ ಬೇಸರ ಪಡ್ತಾರೆ. ನಾನು ದರ್ಶನ್ ಅಭಿಮಾನಿ ಅಂತೇಳಿ ಹೇಳೋದಕ್ಕೂ ಕೂಡ ಒಂದ್ಸಲ ಯೋಚನೆ ಮಾಡ್ತಾರೆ. ಆ ರೀತಿಯಾದಂಥ ಪರಿಸ್ಥಿತಿ ಇದೆ. ಇದೇ ರೀತಿ ಇಲ್ಲೊಂದು ಬೆಂಗಳೂರಿನಲ್ಲಿ ಘಟನೆ ನಡೆದಿದೆ. ಇವತ್ತು ನಾನಿಲ್ಲಿ ಹೇಳ್ತಿರುವಂಥ ಸ್ಟೋರಿ ಇದೇ ದರ್ಶನ್ಗೆ ಒಂದು ಚಿಕ್ಕ ಲಿಂಕ್ ಇರುವಂಥ ಸ್ಟೋರಿ. ಜೊತೆಗೆ ಇಲ್ಲಿ ದರ್ಶನ್ ಅಭಿಮಾನಿ ಆಗಿದ್ದಾತ ಅಥವಾ ದರ್ಶನ್ ನಡೆದಂಥ ಹಾದಿಯಲ್ಲಿ ನಡೆದಾತ ಮಾಡಿದಂಥ ಒಂದೇ ಒಂದು ಕೆಟ್ಟ ಕೆಲಸಕ್ಕೆ ಸುಂದರವಾದಂತಹ ಗೊಂಬೆಯಂತಿದ್ದಂತಹ ಯುವತಿ ಜೀವವನ್ನು ಬಿಟ್ಟಿದ್ದಾಳೆ. ಅದು ಕೂಡ ಬಾತ್ರೂಮ್ನಲ್ಲಿ ಪೆಟ್ರೋಲನ್ನು ಸುರಿದುಕೊಂಡು ಬೆಂಕಿಯನ್ನು ಹಚ್ಚಿಕೊಂಡು ಮಹಿಳೆ ಜೀವವನ್ನು ಬಿಟ್ಟಿದ್ದಾಳೆ. ವಾಟ್ಸಪ್ ವಿಡಿಯೋ ಕಾಲ್ ಮಾಡಿಬಿಟ್ಟು ತಾನು ಮಾಡಿಕೊಳ್ತಿರುವಂತಹ ಈ ಕೃತ್ಯ ಏನಿದೆ ಅಥವಾ ಈ ರೀತಿ ಜೀವವನ್ನು ತೆಗೆದುಕೊಳ್ತಿರುವಂಥದ್ದ ಸನ್ನಿವೇಶ ಏನಿದೆ ಅದನ್ನು ಕೂಡ ತೋರಿಸಿದ್ದಾಳೆ. ಅಷ್ಟಾದರೂ ಕೂಡ ಈ ಕಿರಾತಕ ಪತಿಗೆ ಆ ಪತ್ನಿಯನ್ನ ಉಳಿಸ್ಕೊಳ್ಬೇಕು, ಜೊತೆಗೆ ಆಕೆಯನ್ನ ಬದುಕಿಸ್ಬೇಕು ಅನ್ನುವಂತಹ ಕಿಂಚಿತ್ತೂ ಕೂಡ ಮನಸ್ಸು ಬರದೇ ಇರುವಂಥದ್ದು ಈತನ ವಿಕೃತತನದ ಮತ್ತೊಂದು ಭಾಗ ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ದರ್ಶನ್ ಹೆಸರು ಬರೋದಕ್ಕೂ ಕೂಡ ಒಂದು ಕಾರಣ ಇದೆ. ದರ್ಶನ್ ಈತನಿಗೆ ಮಾಡೆಲ್ ಅಂತೆ. ಯಾವುದಕ್ಕೆ ದರ್ಶನ್ ಯಾವ ರೀತಿಯಲ್ಲಿ ಈತನಿಗೆ ದಾರಿದೀಪ ಆಗಿದ್ದ ಅದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇಡೀ ನಾಡಿನಾದ್ಯಂತ ಗಣೇಶ ಹಬ್ಬದ ಸಂಭ್ರಮ ಒಂದು ಕಡೆ, ಎಲ್ಲ ಕಡೆಯೂ ಕೂಡ ಗಣೇಶನನ್ನ ಇಟ್ಟು ಪೂಜಿಸಿ ಜೊತೆಗೆ ಸಿಹಿ ತಿಂಡಿಗಳನ್ನ ಮಾಡಿ ಹಬ್ಬವನ್ನು ಸಂಭ್ರಮಿಸುವಂತಹ ಶುಭಗಳಿಗೆ ಶನಿವಾರ. ಶನಿವಾರ ಎಲ್ಲರ ಮನೆಯಲ್ಲೂ ಕೂಡ ಪೂಜೆ ಪುನಸ್ಕಾರಗಳು ನಡೀತಾ ಇತ್ತು. ಮತ್ತೊಂದು ಕಡೆ ದೇವಸ್ಥಾನದಲ್ಲಿ, ಮತ್ತೊಂದು ಕಡೆ ಊರಿನಲ್ಲಿ ಗಣಪತಿಯನ್ನ ಇಟ್ಟು ಪೂಜೆ ಮಾಡೋದು ಎಲ್ಲದೂ ಕೂಡ ಇತ್ತು. ಆದರೆ ಅದೊಂದು ಮನೆಯಲ್ಲಿ ಮಾತ್ರ ಸೂತಕ ಆವರಿಸಿತ್ತು. ಗಂಡನೇ ದೇವರು ಅಂತ ಹೇಳ್ಬಿಟ್ಟು ಮನೆಗೆ ಕಾಲಿಟ್ಟವಳನ್ನ ಹೊತ್ತಲ್ಲದ ಹೊತ್ತಲ್ಲಿ ಬಾತ್ರೂಮ್ನಲ್ಲಿ ಪೆಟ್ರೋಲ್ ಸುರಿದುಕೊಂಡು ಬೆಂಕಿಯನ್ನು ಹಚ್ಚಿಕೊಂಡು ಜೀವ ಬಿಡುವಂತ ಪರಿಸ್ಥಿತಿ ಆಕೆಗೆ ನಿರ್ಮಾಣ ಆಗಿತ್ತು ಆ ಮನೆಯಲ್ಲಿ.
ಆದರೆ ಅದಕ್ಕೆ ಕಾರಣ ಈಕೆ ನಂಬಿ ಬಂದು ಸಪ್ತಪದಿಯನ್ನು ತುಳಿದು ಕೈ ಹಿಡಿದಂಥ ಪತಿಯೇ ಅನ್ನೋದು ಅತ್ಯಂತ ಘೋರ ದುರಂತ. ಹೌದು, anusha. anusha ಅಂತ ಹೇಳಿದ್ರೆ ಈಕೆ ಹೆಸರು. ಈಕೆಯ ಮುದ್ದಾದ ಮುಖವನ್ನು ನೋಡಿದ್ರಾದ್ರೂ ಕೂಡ ಆತನಿಗೆ ಆ ವಿಕೃತತೆ ಹೇಗೆ ಬಂತೋ ಅರ್ಥ ಆಗ್ತಿಲ್ಲ. ಇಷ್ಟು ಸುಂದರವಾಗಿರುವಂತಹ ಈ ಯುವತಿಯನ್ನೇ ಮದುವೆ ಆದ ಆತ ಆ ಕಿರಾತಕ. ಆ ಕಿರಾತಕ ಬೇರೆ ಯಾರೋ ಅಲ್ಲ, ಬೆಂಗಳೂರಿನ ಹುಳಿಮಾವಿನ Sri Hari ಎಂಬಾತ. ಈ anusha ಕಣ್ಣಲ್ಲಿ ಭವಿಷ್ಯದ ಹೊಂಗನಸನ್ನ ಹೊತ್ತು ಐದು ವರ್ಷದ ಹಿಂದೆ ಈಕೆಯನ್ನ ಈ ಬೆಂಗಳೂರಿನ ಹುಳಿಮಾವಿನ ಶ್ರೀಹರಿಗೆ ಕೊಟ್ಟು ಮದುವೆಯನ್ನ ಮಾಡಲಾಗಿತ್ತು. ಪ್ರೀತಿಗೆ ಸಾಕ್ಷಿಯಾಗಿ ಈ ದಾಂಪತ್ಯಕ್ಕೆ ಸಾಕ್ಷಿ ಎನ್ನುವಂತೆ ಎರಡು ವರ್ಷದ ಮಗು ಕೂಡ ಇದೆ. ಆದ್ರೀಗ ಇದೇ anusha ಬಾತ್ರೂಮ್ನಲ್ಲಿ ಬೆಂದು ಹೋಗಿದ್ದಾಳೆ. ಕಾರಣ ಈಕೆಯ ಪತಿ. ಹೌದು, ನಗುನಗುತ್ತಲೇ ಗಂಡನ ಕೈ ಹಿಡಿದು ಬಂದಿದ್ದಂಥ ಇದೇ anusha ಇದೇ ಗಂಡನಿಂದ ಚಿತ್ರಹಿಂಸೆಯನ್ನ ಅನುಭವಿಸಿ ಇವತ್ತು ಜೀವವನ್ನು ಬಿಟ್ಟುಬಿಟ್ಟಿದ್ದಾಳೆ. ಅದಕ್ಕೆ ಕಾರಣ ಈತನ ಈ ಅಕ್ರಮ ಸಂಬಂಧ ಮತ್ತು ಈಕೆಯ ಮೇಲೆ ಮಾಡ್ತಿದ್ದಂಥ ವಿಪರೀತವಾದಂಥ ಟಾರ್ಚರ್ ಅನ್ನೋದು ಈಗ ಗೊತ್ತಾಗ್ತಿದೆ. ಅಷ್ಟಕ್ಕೂ ಈ ಕರಿಮಣಿ ಮಾಲೀಕ ಮಾಡಿದಂಥ ಮಹಾ ಮೋಸವಾದರೂ ಏನು ಅನ್ನೋದೇ ಅತ್ಯಂತ ಭಯಾನಕ. ಮದುವೆ ಆದಂಥ ಆರಂಭದಲ್ಲಿ ಚೆನ್ನಾಗಿಯೇ ಇದ್ದಂಥ ಈ Sri Hari ಬರ್ತಾ ಬರ್ತಾ ವರಸೆಯನ್ನು ಬದಲಾಯಿಸಿದ್ದ. ಕಳೆದ ಮೂರು ತಿಂಗಳಿನಿಂದ ಆಕೆಗೆ ಡಿವೋರ್ಸ್ ಕೊಡುವಂತೆ ಟಾರ್ಚರನ್ನು ಕೊಟ್ಟಿದ್ದಂತೆ. ಪದೇ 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 ನನಗೆ ಬೇರೆ ಸಂಬಂಧ ಇದೆ ಅಂತಲೂ ಕೂಡ ಹೇಳ್ತಿದ್ದಂತೆ. ನನ್ನನ್ನು ಬಿಟ್ಟು ಬಿಡು ಅಂತ ಹೇಳಿ ಪೀಡಿಸ್ತಾ ಇದ್ದಂತೆ. ಮಗುವಿಗಾಗಿ ಎಲ್ಲವನ್ನು ಕೂಡ ಸಹಿಸಿಕೊಂಡಿದ್ದಂಥ anusha ತಾಳ್ಮೆಯ ಕಟ್ಟೆ ಒಡೆದಿದೆ. ಹೀಗಾಗಿ ಗಂಡನಿಗೆ ವಾಟ್ಸಪ್ ಕಾಲ್ ಮಾಡಿ ಬಾತ್ರೂಮ್ಗೆ ಹೋಗ್ಬಿಟ್ಟು ತನ್ನ ದೇಹದ ಮೇಲೆ ಪೆಟ್ರೋಲನ್ನು ಸುರಿದುಕೊಂಡು ಬೆಂಕಿಯನ್ನು ಹಚ್ಚಿಕೊಂಡು ಜೀವವನ್ನು ಬಿಟ್ಟಿದ್ದಾಳೆ. anusha ಪೋಷಕರು ಮನೆಗೆ ಬಂದು ನೋಡುವಷ್ಟರಲ್ಲಿ anusha ಅರ್ಧ ಬೆಂದು ಹೋಗಿದ್ದಾಳೆ. ಆಸ್ಪತ್ರೆಗೆ ದಾಖಲಿಸಿದ್ರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಜೀವವನ್ನು ಬಿಟ್ಟಿದ್ದಾಳೆ. ಮಗಳ ಸಾವಿಗೆ ಅಳಿಯನೇ ಕಾರಣ ಅಂತ ಹೇಳ್ಬಿಟ್ಟು anusha ತಂದೆ ಹೇಮಂತ್ ಅವರು Sri Hari ನಟ ದರ್ಶನ್ ಹೇಗೆ ಎರಡನೇ ಮದುವೆ ಆಗಿದ್ದನೋ ಅದೇ ರೀತಿ ಇವನು ಕೂಡ ಆಗ್ತೀನಿ ಅಂತೇಳಿ ಹೇಳ್ತಿದ್ದಂತೆ. ದರ್ಶನ್ನೇ ಮದುವೆ ಆಗಿ ಸಂತೋಷವಾಗಿಲ್ವಾ, ನಾನು ಎರಡನೇ ಮದುವೆ ಆದ್ರೆ ತಪ್ಪೇನು ಅಂತೇಳಿ ಕೇಳ್ತಾ ಇದ್ದ ಅಂತಲೂ ಕೂಡ ಆರೋಪವನ್ನು ಮಾಡಿದ್ದಾರೆ. ಜೊತೆಗೆ anusha ಬೆಂಕಿ ಹಚ್ಚಿಕೊಳ್ಳೋದು ನೋಡಿದ್ರು ಕೂಡ Sri Hari ಸುಮ್ಮನಾಗಿದ್ದಂತೆ. ಅನುಷಳನ್ನ ಕಾಪಾಡಬಹುದಾಗಿತ್ತು, ಆದ್ರೂ ಕೂಡ ಕಾಪಾಡಿಲ್ಲ, ಸಾಯ್ಲಿ ಅಂತೇಳಿ ಸುಮ್ಮನೆ ಇದ್ದಾನೆ. ಮದುವೆ ಆದಂತಹ ದಿನದಿಂದನೂ ಕೂಡ ಚಿತ್ರಹಿಂಸೆಯನ್ನ ನೀಡ್ತಾ ಇದ್ದ ಅಂತ ಹೇಳ್ಬಿಟ್ಟು ಪೋಷಕರು ಆರೋಪವನ್ನ ಮಾಡ್ತಿದ್ದಾರೆ. ಇನ್ನು anusha ದೇಹವನ್ನ ಅಂತ್ಯಕ್ರಿಯೆಗಾಗಿ ಬನಶಂಕರಿ ವಿದ್ಯುತ್ ಚಿತಾಗಾರಕ್ಕೆ ಒಯ್ದಾಗ Sri Hari ಮತ್ತು anusha ಮನೆಯವರ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ಸುಳ್ಳು ಆರೋಪವನ್ನ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು Sri Hari ಮನೆಯವರು ವಾಗ್ವಾದಕ್ಕೆ ಇಳಿದಿದ್ರು. ಈ ಸಂದರ್ಭದಲ್ಲಿ ಹೈಡ್ರಾಮಾವು ಕೂಡ ಸೃಷ್ಟಿಯಾಗಿತ್ತು. ಇನ್ನು ಈ ಈ ದಾಂಪತ್ಯ ಯಾಕೆ ಹಳಿ ತಪ್ತು ಅಂತೇಳಿ ಕೇಳಿದ್ರೆ ಅದಕ್ಕೆ ಒಂದೇ ಉತ್ತರ, ಅದು ಆ ಗಂಡನಿಗೆ ಇದ್ದಂಥ ಅಕ್ರಮ ಸಂಬಂಧ.
ಹೌದು, ಈ ಗಂಡನ ವರ್ತನೆಗೆ ಬೇಸತ್ತು ಹೋಗಿದ್ದಂತಹ ಮಹಿಳೆ ಈ ರೀತಿಯಾಗಿ ತನ್ನ ಜೀವವನ್ನೇ ತಾನೇ ತೆಗೆದುಕೊಳ್ಳುವಂತಹ ಒಂದು ನಿರ್ಧಾರಕ್ಕೆ ಬರ್ತಾಳೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಇವರು ಕಳೆದ ಐದು ವರ್ಷದ ಹಿಂದೆ ಮದುವೆ ಆಗಿರ್ತಾರೆ. ಮದುವೆ ಆದಂತಹ ನಂತರ ಈತನಿಗೆ ಅನೈತಿಕ ಸಂಬಂಧ ಹೆಚ್ಚಾಗ್ತದೆ. ಯಾವಾಗ ಅನೈತಿಕ ಸಂಬಂಧದ ಹಿಂದೆ ಈತ ಬೀಳ್ತಾನೋ ಪತ್ನಿಯನ್ನ ದೂರ ಮಾಡೋದಕ್ಕೆ ಶುರು ಮಾಡ್ತಾನೆ. ಪತ್ನಿಗೆ ಬೇರೆ ಬೇರೆ ರೀತಿಯಲ್ಲಿ ಟಾರ್ಚರ್ ಕೊಡೋದಕ್ಕೂ ಕೂಡ ಶುರು ಮಾಡ್ತಾನೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಇವರ ಖಾಸಗಿ ಫೋಟೋಸು ವಿಡಿಯೋಸ್ಗಳನ್ನು ಇಟ್ಕೊಂಡು ಆಕೆಗೆ ಟಾರ್ಚರನ್ನು ಕೊಡೋದಕ್ಕೆ ಶುರು ಮಾಡ್ತಾನೆ. ಅಷ್ಟು ಮಾತ್ರವಲ್ಲ, ನನಗೆ ಬೇರೆ ಹುಡುಗಿಯ ಜೊತೆಗೆ ಸಂಬಂಧ ಇದೆ ಅಂತಲೂ ಕೂಡ ಹೇಳಿರ್ತಾನೆ. ಕೇವಲ ಹೇಳಿರೋದು ಮಾತ್ರವಲ್ಲ, ಈಕೆ ಎದುರುಗಡೆನೆ ಆಕೆಯ ಜೊತೆಗೆ ತುಂಬ ಸಲುಗೆಯಿಂದ ವರ್ತನೆ ಮಾಡಿರ್ತಾನೆ. ಆದರೂ ಕೂಡ ಈಕೆ ಎಲ್ಲವನ್ನು ಕೂಡ ಸಹಿಸಿಕೊಂಡು ಇಲ್ಲಿವರೆಗೂ ಕೂಡ ಜೀವನವನ್ನು ದುಡಿರ್ತಾಳೆ. ಬಟ್ ಆಗ್ತಿರ್ಲಿಲ್ಲ. ಎಲ್ಲಿವರೆಗೆ ದುಡ್ತಾಳೆ, ಎಲ್ಲಿವರೆಗೆ ಬರ್ತಾಳೆ ಅಲ್ವಾ? ಕೊನೆಗೂ ಕೂಡ ಈಕೆ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡ್ಬಿಡ್ತಾಳೆ. ಆದರೆ ಈಕೆ ತೆಗೆದುಕೊಂಡಂಥ ನಿರ್ಧಾರ ಅತ್ಯಂತ ತಪ್ಪಿನ ನಿರ್ಧಾರ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆದರೆ ಆಕೆಯ ಮನಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ದಿನ ಸಾಯ್ತಿದ್ದೀನಿ, ಒಂದಿನ ಸತ್ತೇ ಬಿಡ್ತೀನಿ, ಯಾಕೆ ಈ ನೋವನ್ನು ಅನುಭವಿಸೋದು, ಎಷ್ಟು ದಿನ ಅಂತೇಳಿ ಈ ನೋವನ್ನು ತಿನ್ನೋದು ಅನ್ನೋದು ಬಹುಶಃ ಆಕೆಯ ಮನಸ್ಸಿನಲ್ಲಿದ್ದಂಥ ಭಾವನೆ ಇರ್ತದೆ. ಹಾಗಾಗಿ ಅಂತಿಮವಾಗಿ ಇಂಥದ್ದೊಂದು ನಿರ್ಧಾರವನ್ನ ಆಕೆ ತೆಗೆದುಕೊಳ್ತಾಳೆ. ಆ ಸಂದರ್ಭದಲ್ಲಿ ಆಕೆ ಪಟ್ಟಂತ ನೋವು, ಆಕೆ ಎದುರಿಸಿದಂತಹ ವೇದನೆ ಬಹುಶಃ ನಾವು ನೀವು ಯಾರೂ ಕೂಡ ಕಲ್ಪನೆಯನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆದರೆ ಇಲ್ಲಿ ನಾವು ಗಮನಿಸಬೇಕಾದಂಥ ಅಂಶ ಏನು ಅಂತ ಹೇಳಿದ್ರೆ, ನೋಡಿ, ದರ್ಶನ್ ಈತನಿಗೆ ಮಾದರಿಯಂತೆ. ದರ್ಶನ್ ಎರಡು ಮದುವೆ ಆಗಿದ್ದಾನೆ, ಎರಡು ಮದುವೆ ಆಗಿ ಚೆನ್ನಾಗಿಲ್ವಾ, ನಾನು ಕೂಡ ಚೆನ್ನಾಗಿರ್ತೀನಿ ಅಂತ ಹೇಳಿ ಪತ್ನಿಯ ಎದುರುಗಡೆ ಹೇಳ್ತಾನೆ ಅಂತ ಹೇಳಿದ್ರೆ ಈತನ ಮನಸ್ಥಿತಿ ಎಲ್ಲಿಗೆ ಹೋಗಿದೆ. ಜೊತೆಗೆ ದರ್ಶನ್ ಈಗ ಎಂತೆಂಥವರಿಗೆ ಮಾಡೆಲ್ ಆಗ್ತಿದ್ದಾನೆ ಅನ್ನೋದನ್ನ ನೀವೇ ಗಮನಿಸಿ. ನಾನು ಆರಂಭದಲ್ಲೇ ಹೇಳಿದೆಲ್ಲ, ಒಂದು ಕಾಲದಲ್ಲಿ ಎಂತೆಂಥವರಿಗೆ ಮಾಡೆಲ್ ಆಗ್ತಿದ್ದಂಥ ದರ್ಶನ್ ಇವತ್ತು ಮಾದರಿ ಆಗ್ತಿರೋದು, ಮಾಡೆಲ್ ಆಗ್ತಿರೋದು, ಇವತ್ತು ಮಾಡೆಲ್ ಆಗ್ತಿರೋದು, ಮಾದರಿ ಆಗ್ತಿರೋದು ಇಂಥ ಕ್ರಿಮಿನಲ್ಸ್ಗಳಿಗೆ, ಇಂತಹ ಸಮಾಜ ದ್ರೋಹಿಗಳಿಗೆ ಅನ್ನೋದು ಮಾತ್ರ ದುರಂತ. ಆದರೆ ಇಂತಹ ಶ್ರೀಹರಿಗೆ, ಈ ಇಂತಹ ಶ್ರೀಹರಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು. ಆಗ ಮಾತ್ರ ಇಂಥವರು ಸಮಾಜದಲ್ಲಿ ಮತ್ತೆ ಕೊಡೆ ಎತ್ತೋದು ಅಥವಾ ನಾಯಿ ಕೊಡೆಗಳ ರೀತಿ ಅರಳೋದು ಸ್ವಲ್ಪ ಕಡಿಮೆ ಆಗ್ಬೋದು. ಯಾಕಂತ ಹೇಳಿದ್ರೆ, ಒಂದು ಸುಂದರವಾದಂಥ ಪತ್ನಿ, ಆಕೆಗೇನೂ ಕೂಡ ಸೌಂದರ್ಯದಲ್ಲಿ ಕೊರತೆ ಇಲ್ಲ. ಹಾಗಿದ್ರೂ ಕೂಡ ಆಕೆಯ ಜೊತೆಗೆ ಬಾಳಿ ಬದುಕೋಕೆ ಆಗದಿರೋನು ಅಕ್ರಮ ಸಂಬಂಧದ ಹಿಂದೆ ಹೋಗಿ ಈಕೆಯ ಜೀವವನ್ನು ತೆಗೆದಿದ್ದು ಎಷ್ಟು ಸರಿ? ಆಕೆ ವಾಟ್ಸಪ್ ವಿಡಿಯೋ ಕಾಲ್ ಮಾಡಿ ತಾನು ಜೀವವನ್ನು ತೆಗೆದುಕೊಳ್ತಿದ್ದೇನೆ ಅನ್ನುವಂತಹ ದೃಶ್ಯವನ್ನು ತೋರಿಸಿದ್ರೂ ಕೂಡ ಆತನಿಗೆ ಮನಸ್ಸು ಕರಗಲಿಲ್ಲ, ಆತನಿಗೆ ಒಂಚೂರು ಭಯ ಅನ್ನೋದೇ ಆಗ್ಲಿಲ್ಲ ಅಂತ ಹೇಳಿದ್ರೆ ಆತ ಇನ್ನೆಂತಹ ಕಟುಕ ಅನ್ನೋದನ್ನ ನೀವೇ ಕಲ್ಪನೆ ಮಾಡ್ಕೊಳ್ಳಿ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ ಈ ಸ್ಟೋರಿಯನ್ನು ನೋಡಿದಾಗ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.